ಮಗ ಈ ಬೆಂಗಳೂರು ತುಂಬಾ ಬೇಜಾರಾಗ್ಬಿಟ್ಟದ ಬೇಜಾರಾಗ್ಬಿಟ್ಟದಲ್ಲ ಬೆಳಿಗ್ಗೆ ಸಾಯಂಕಾಲ ಆಯ್ತು ಕೆಲ್ಸ ಮಾಡಿ ಮಾಡಿ ಎಲ್ಲರೂ ದೂರಕ್ಕೆ ಹೋಗಿ ಎಣ್ಣೆ ಪಲ್ಟಿ ಬಂದ್ಬಿಡ್ ಬಂದ್ಬಿಡ್ಮ್ ನಡೀಲಾ ಹೋಗ್ಬಿಟ್ಟು ಅಷ್ಟೊಂದ್ ದೂರ ನಮಗ ಬೇಡ ಕಣಪ್ಪ ಅಷ್ಟೊಂದ್ ದೂರ ಕಣವ ಅದು ಬೇಡ ದೂರ

ಹಲೋ ಹೌದಾ ಸರಿ ಸರಿ ಐಜಿಗ್ಲೇ ಬರ್ತೀನಿ ಹಲೋ ಅವ ಮಾಮಂಗ್ ಏನ್ ಆಕ್ಸಿಡೆಂಟ್ ಆಗೈತಂತೆ ಸೀರಿಯಸ್ ಅಂತೆ ಫುಲ್ ಹಾಸ್ಪಿಟಲ್ ಅಡ್ಮಿಟ್ ಮಾಡೋರೇ ನಾನು ಹೋಗ್ತಿದ್ದೀನಿ ನೀವು ಬಂದ್ಬಿಟ್ಟು ಅಲ್ಗೇನೆ ಹಣ ಸಹಾಯದಿಂದ ಇಷ್ಟ ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ ಸೊ ನಿಜವಾಗ್ಲು ಹೇಳ್ತೀನಿ ನೀವು ಹೋಗಿ ಒಂದು ಉಂಡಿಗೆ ಹಾಕಿದ್ದ ನಿಜವಾಗ್ಲು ಹಸಿದವರು ಹೊಟ್ಟೆಗೆ ಅನ್ನ ಹಾಕಿದಿರ ಸೊ ಇದೊಂದು ಏ ಯಾಕೋ ಪ್ರಕಾಶ ಇಷ್ಟೊಂದ್ರದ್ದು ಎಂಟಾಗ ಎಲ್ಲ ಹೋಗ್ತಾ ಇದ್ಯಾ ಇವಳ ಮಾವ್ ಗಾಶೆಂಟಾಗ್ಯೋಗ್ತಿದೀನಿ ಸರಿ ನೀವೆಲ್ಲ ಎಲ್ಲಿ ಹೋಗ್ತಿದ್ದೀರಾ ನಾವೆಲ್ಲ ಎಣ್ಣೆ ಪಟ್ಟಿ ಮಾಡಕ್ ಹೋಗ್ತಿದೀವಿ ಹೌದಾ ನಾನು ಬರ್ತೀನಿ ಅಲ್ಲ ಕಣ ನಿಮ್ ಮಾವ ಆಕ್ಸಿಡೆಂಟ್ ಜೊತೆ ಎಣ್ಣೆ ಪಾಟಿ ಇದೆಯಲ್ಲ ಒಂದ್ ಅಳಿ ಅಂತ ಏನ್ ಕೊಡ್ತಿಲ್ಲ ಮಾಡ್ಲಿಲ್ಲ ಅವನೇಸಿ ಅವ್ನ ಹೋದ್ರ ಹೋಗ್ಲಿ ನಮ್ಗೆ ಎಣ್ಣೆ ಪಾಟಿ ಮುಖ್ಯ ಅಷ್ಟೇ ವಿಡಿಯೋಸ್ ನೋಡ್ತಾರಲ್ಲ ಅವರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋ ಅಮೌಂಟ್ ಇದು ಸೊ ಏನ್ ಇಷ್ಟ ಹೇಳಕ್ ಇಷ್ಟ ಪಡ್ತೀರಾ ನೀವು ನಮ್ಮ ವೀಡಿಯೋಸ್ ನೋಡುತ್ತಾರೆ ಒಂದ್ ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದಾರೆ ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡೋಕೆ ಆಗಲ್ಲ ಸೊ ನಿಮ್ಮ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ಮ ಕಡೆ ಅಳಿಲ್ ಸೇವೆ ಆಗಲಿ ನಮ್ಮ ವಿಡಿಯೋಗಳು ನೋಡ್ತಾ ಜನಗಳಿಂದ ಒಂದು ಅಳಿಲು ಸೇವೆ ಆಗುತ್ತೆ ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಅನ್ನು ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟ ಕೊಡ್ತಾ ಇದೀವಿ ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ಗಳಿಗೆ ನಿಮ್ ಕಡೆನ ಒಂದು ಮಾತಾಡಬೇಕು ಅಣ್ಣ ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ ಇವತ್ತು ಈಗ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ ಸೊ ನಿಜವಾಗ್ಲು ಹೇಳ್ತೀನಿ ನೀವ್ ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದೀರ ಸೊ ಇದನ್ನ ಮಾತಾಡಕ್ಕೆ ಇಷ್ಟಪಡ್ತೀನಿ ಖಂಡಿತವಾಗ್ಲು ಹೇಳ್ತೀನಿ ನೀವ್ ಏನೋ ಯಾವ್ದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ ಖಂಡಿತವಾಗ್ಲೂ ಆ ದೇವ್ರು ನಿಮ್ ಹತ್ರ ಉಡ್ಕೊಂಡ್ಬೋತಾನೆ ಯಾಕಂದ್ರೆ ಇವ್ರ ಹೊಟ್ಟೆಯಲ್ಲಿ ದೇವ್ರ ಇರ್ತಾನೆ ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿ ಇದ್ದಾಗ ಎಷ್ಟೋ ವಾರ ಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ ಅವ್ರನ್ನ ಕರ್ಕೊಂಬಂದು ನಾವ್ ಸಾಕ್ತಿದೀವಿ ಅಂತ ಒಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದಿರಾ ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ